ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈ ಒಂದು ವಿಡಿಯೋಗೋಸ್ಕರ ತುಂಬಾನೇ ರಿಕ್ವೆಸ್ಟ್ ಬರ್ತಾ ಇತ್ತು. ಈ ಒಂದು ವಿಷಯದ ಬಗ್ಗೆ ಆಲ್ರೆಡಿ ವಿಡಿಯೋಗಳನ್ನ ಶೇರ್ ಮಾಡಿದ್ದೆ, ಆದ್ರೂ ಪದೇ ಪದೇ ಈ ಒಂದು ವಿಷಯದ ಬಗ್ಗೆ ರಿಕ್ವೆಸ್ಟ್ ಬರ್ತಾನೆ ಇತ್ತು, ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ. ಯಾವುದು ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ, ಸೊಂಟ ನೋವು ತುಂಬಾ ಜನರನ್ನ, ಅದರಲ್ಲೂ ಮಹಿಳೆಯರನ್ನ ತುಂಬಾ ಕಾಡತ್ತೆ. ತುಂಬಾ ಹೊತ್ತು ಕೂತ್ ಕೆಲಸ ಮಾಡೋರಿಗೆ ತುಂಬಾ ಸೊಂಟ ನೋವು ಬರುತ್ತೆ. ರಾತ್ರಿ ಬಂದ್ ಮಲ್ಕೊಂಡಿದ ತಕ್ಷಣ ಸಿಕ್ಕಾಪಟ್ಟೆ ಸೊಂಟ ನೋವು ಬರ್ತಿರುತ್ತೆ, ರಾತ್ರಿ ನಿದ್ರೆನೂ ಬರೋದಿಲ್ಲ ಆ ನೋವಿಗೆ. ಏನೇ ಒಂದ್ ಕೆಲಸ ಮಾಡೋದಕ್ಕೋದ್ರೂ ಸೊಂಟ ನೋವು ಕಾಡ್ತಾ ಇರುತ್ತೆ. ಈ ರೀತಿ ತುಂಬಾ ಸೊಂಟ ನೋವನ್ನ ಅನುಭವಿಸ್ತಿರ್ತಾರೆ. ಹಾಸ್ಪಿಟಲ್ಗೆ ಹೋದ್ರು ಏನೇ ಮಾಡಿದ್ರು ಗುಣ ಆಗೋದೇ ಇಲ್ಲ. ಯಾಕೆ ಸೊಂಟ ನೋವು ಬರೋದಕ್ಕೆ ಅನೇಕ ಕಾರಣಗಳಿದೆ. ಒಬ್ಬೊಬ್ರಿಗೆ ಒಂದೊಂದು ರೀಸನ್ ಇಂದ ಬಂದಿರ್ಬೋದು. ತುಂಬಾ ಕೆಲಸ ಮಾಡ್ತಿರ್ಬೋದು, ತುಂಬಾ ಬಗ್ಗಿ ಕೆಲಸ ಮಾಡ್ತಿರ್ಬೋದು, ತುಂಬಾ ಹೊತ್ತು ಕೂತು ಅಥವಾ ತುಂಬಾ ಹೊತ್ತು ನಿಂತು ಕೆಲಸ ಮಾಡ್ತಿರ್ಬೋದು, ಅಥವಾ ಬೇರೆ ಏನಾದ್ರೂ ಪ್ರಾಬ್ಲಮ್ ಇಂದ ಬರ್ತಿರ್ಬೋದು, ದೇಹದಲ್ಲಿ ಶಕ್ತಿ ಕಡಿಮೆ ಆಗಿರ್ಬೋದು, ಕ್ಯಾಲ್ಸಿಯಂ ಕಡಿಮೆ, ಅನೇಕ ಕಾರಣಗಳಿಂದ. ಒಂದೇ ರೀಸನ್ ಇಂದ ಎಲ್ರಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕಾರಣಗಳಿಂದ ಸೊಂಟ ನೋವು ಬಂದಿರುತ್ತೆ. ನೀವು ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರು ಸೊಂಟ ನೋವು ಕಡಿಮೆ ಆಗ್ತಿಲ್ಲ ಅಂದ್ರೆ ಒಂದನ್ನ ಮೊದಲು ತಿಳ್ಕೊಳ್ಳಿ, ಯಾರು ತುಂಬಾ ಕೋಪ ಮಾಡ್ಕೊಳ್ತಾರೋ, ಯಾರು ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೋ ಅವರಿಗೆ ಸೊಂಟ ನೋವು ರೆಗ್ಯುಲರ್ ಆಗಿ ಕಾಡತ್ತೆ ಸ್ನೇಹಿತರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ಸತ್ಯ. ನೀವು ಸೊಂಟ ನೋವು ಬರ್ತಿದೆ ಅಂತ ಟ್ರೀಟ್ಮೆಂಟ್ ತಗೊಂತಾ ಇದ್ದು ಕೋಪ ಮತ್ತೆ ಟೆನ್ಷನ್ ಅನ್ನ ಬಿಟ್ಟಿಲ್ಲ ಅಂದ್ರೆ ಖಂಡಿತ ಸೊಂಟ ನೋವು ಗುಣ ಆಗೋದೇ ಇಲ್ಲ. ನನ್ನ ಕಡೆಯಿಂದ ಒಂದು ಮೊದಲನೇ ಸಲಹೆ ಏನಂದ್ರೆ, ನೀವು ಕೋಪ ಮತ್ತೆ ಟೆನ್ಷನ್ ಮಾಡ್ಕೊಳ್ಳೋದನ್ನ ಬಿಟ್ಟಾಕಿದ್ರೆ ಮಾತ್ರ ನಿಮ್ಮ ಸೊಂಟ ನೋವನ್ನ ನೀವು ಗುಣಪಡಿಸ್ಕೊಳ್ಬೋದು. ಯಾವುದೇ ಯೋಗಾಸನ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಯಾವುದ್ರ ಮುಖಾಂತರನಾದ್ರೂ ನೀವು ಸೊಂಟ ನೋವನ್ನ ಗುಣಪಡಿಸ್ಕೋಬೇಕು ಅಂದ್ರೆ ಇದೆರಡನ್ನ ಮೊದಲು ಬಿಟ್ಟಾಕ್ಬೇಕು. ಅದ್ರ ಜೊತೆಗೆ ನಾನಿವತ್ತು ಸರಳವಾದ ಯೋಗಾಸನವನ್ನ ತಿಳಿಸ್ತೀನಿ. ಇದನ್ನ ಟ್ರೈ ಮಾಡಿ ಖಂಡಿತ ಸೊಂಟ ನೋವು ಕ್ಲಿಯರ್ ಆಗುತ್ತೆ. ನೀವು ಡಾಕ್ಟರ್ ಹತ್ರ ಸೊಂಟ ನೋವು ಅಂತ ಹೋದ್ರೂ ಕೂಡ ಅವರು ಈ ಯೋಗಾಸನ ಮಾಡೋದಕ್ಕೆ ಸಜೆಸ್ಟ್ ಮಾಡೋದು ಸ್ನೇಹಿತರೆ. ಅದರಿಂದ ಇದನ್ನ ಟ್ರೈ ಮಾಡಿ ಖಂಡಿತ ಗುಣ ಆಗುತ್ತೆ. ಮತ್ತೆ ಇನ್ನೊಂದೇನು, ಈಗ ಸೊಂಟ ನೋವ್ತಾ ಇದೆ ನಿಮ್ಗೆ ಅನ್ಕೊಳ್ಳಿ, ನಾನು ಹೇಳೋ ರೀತಿ ಅಂದ್ರೆ ಈಗ ಈ ವಿಡಿಯೋದಲ್ಲಿ ತೋರಿಸ್ತೀನಲ್ಲ ಆ ರೀತಿ ನೀವು ಮಾಡಿದ್ರೆ ಕ್ಷಣದಲ್ಲೇ ನಿಮ್ಗೆ ರಿಲೀಫ್ ಅನ್ಸ್ಬಿಡುತ್ತೆ. ನಿಮ್ಗೆ ಅವಾಗ 100% ನಂಬಿಕೆ ಬರುತ್ತೆ. ನೀವೇ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀರಾ. ಹಾಗಿದ್ರೆ ಯಾವ ಯೋಗಾಸನ ಬನ್ನಿ ನೋಡೋಣ.
ಮೊದಲಿಗೆ ಒಂದು ಯೋಗ ಮ್ಯಾಟ್, ಚಾಪೆ ಅಥವಾ ಬೆಡ್ ಮೇಲೆ ಈ ರೀತಿ ಆರಾಮಾಗಿ ಮಲ್ಕೊಳ್ಳಿ. ಪಾದಗಳ ಮಧ್ಯ ಸ್ವಲ್ಪ ಗ್ಯಾಪನ್ನು ತಗೊಳ್ಳಿ. 1 ನಿಮಿಷಗಳ ಕಾಲ ಈ ರೀತಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿ. ಕೈಗಳನ್ನು ನಿಮ್ಮ ದೇಹದ ಅಕ್ಕಪಕ್ಕ ಇಟ್ಕೊಳ್ಳಿ. 1 ನಿಮಿಷ ಈ ರೀತಿ ರಿಲ್ಯಾಕ್ಸ್ ಮಾಡಿ. ನಂತರ ನಿಮ್ಮ ಕಾಲುಗಳಿಂದ ನಿಮ್ಮ ಹೊಟ್ಟೆಯನ್ನು ಈ ರೀತಿ ಪುಷ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಈ ರೀತಿ ಮಾಡಿ, ಈ ರೀತಿ ನಿಧಾನವಾಗಿ ಮಾಡಿ. ನಿಮಗೆ ತುಂಬ ನೋವಿತ್ತು, ಸೊಂಟದ ಕೆಳಭಾಗ ತುಂಬ ನೋವಿತ್ತು ಅಂದರೆ ನಿಧಾನವಾಗಿ ಮಾಡಿ. ಎಷ್ಟು ನಿಮಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಒಂದು 10 ಕೌಂಟ್ಸ್ ಮಾಡಿದ್ರೆ ಸಾಕು. ಇದನ್ನು ಸ್ಟಾರ್ಟಿಂಗಲ್ಲಿ 10 ಕೌಂಟ್ಸ್ ಮಾಡಿ, ಹೋಗ್ತಾ ಹೋಗ್ತಾ ನೀವು 20 ಕೌಂಟ್ಸ್ ಕೂಡ ಮಾಡ್ಬೋದು. ಈ ರೀತಿ ಮಾಡಿ, ತುಂಬ ರಿಲೀಫ್ ಅನಿಸುತ್ತೆ ಇದನ್ನು ನೀವು ಮಾಡಬೇಕಾದ್ರೇ.
ನಿಮ್ಮ ಬ್ಯಾಕ್ ಬೋನಿಗೆ ಇದು ತುಂಬ ಒಳ್ಳೆ ಮಸಾಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಭ್ಯಾಸ ಆದಮೇಲೆ ನೀವು 20 ಕೌಂಟ್ಸ್ ಕೂಡ ಮಾಡ್ಕೊಳ್ಬಹುದು. ನಂತರ ನೋಡಿ, ನಿಮ್ಮ ಕೈಗಳನ್ನು ಈ ರೀತಿ ಮೇಲೆ ನೇರವಾಗಿ ಚಾಚಬೇಕು, ಮತ್ತೆ ವಾಪಸ್ ಬರಬೇಕು. ಕೈಗಳನ್ನು ಈ ರೀತಿ ಸ್ಟ್ರೇಟಾಗಿ ನೇರವಾಗಿ ಚಾಚಬೇಕು ಹಿಂದಕ್ಕೆ, ಮತ್ತೆ ವಾಪಸ್ ಬರಬೇಕು. ಈ ರೀತಿ 10 ಕೌಂಟ್ಸ್ ಮಾಡ್ಕೊಳ್ಳಿ. ನಿಧಾನವಾಗಿ ಮಾಡಿ, ತುಂಬ ಸ್ಪೀಡಾಗಿ ಮಾಡೋ ಅವಶ್ಯಕತೆ ಇಲ್ಲ. ನಂತರ ಭುಜಂಗಾಸನ ಮಾಡಬೇಕು. ನಿಮ್ಮ ಎರಡೂ ಕೈಗಳನ್ನು, ನಿಮ್ಮ ಕೈಗಳ ಹಸ್ತವನ್ನು ಕಿವಿಯ ಭಾಗದಲ್ಲಿ ಹಿಡಿ. ನಂತರ ನಿಮ್ಮ ತಲೆಯನ್ನು ಈ ರೀತಿ ಮೇಲಕ್ಕೆ ಎತ್ತಬೇಕು. ಕೈಗಳು ಹಾಗೇ ಇರಬೇಕು. ನಿಧಾನವಾಗಿ ಮಾಡಿ, ಎಷ್ಟು ನಿಧಾನವಾಗಿ ಸಾಧ್ಯನೋ ಅಷ್ಟು ನಿಧಾನವಾಗಿ ಮಾಡಿ, ರಿಲ್ಯಾಕ್ಸಾಗಿ ಮಾಡಿ. ಇದನ್ನು ಕೂಡ 10 ಕೌಂಟ್ಸ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಎರಡೂ ಕೈಗಳನ್ನು, ಹಸ್ತಗಳನ್ನು ನಿಮ್ಮ ಎದೆಯ ಭಾಗದಲ್ಲಿ, ಎದೆಯ ನೇರದಲ್ಲಿ ಇಟ್ಕೊಳ್ಳಿ. ಈ ರೀತಿ ನಿಮ್ಮ ತಲೆಯನ್ನು, ಎದೆಯ ಭಾಗವನ್ನು ಈ ರೀತಿ ಮೇಲೆ ಎತ್ತಬೇಕು. ಹೊಟ್ಟೆ, ಎದೆ, ತಲೆ ಎಲ್ಲ ಪೂರ್ತಿ ಮೇಲೆ ಬರಬೇಕು. ಈ ರೀತಿ 10 ಕೌಂಟ್ಸ್ ಮಾಡಿ, ನಿಧಾನವಾಗಿ ಮಾಡಿ, ನಿಧಾನವಾಗಿ ಮೇಲೋಗಬೇಕು. ಉಸಿರು ತಗೊಳ್ತಾ ಉಸಿರು ಬಿಡ್ತಾ ನಿಧಾನವಾಗಿ ಕೆಳಗಡೆ ಬರಬೇಕು. ಈ ರೀತಿ 10 ಕೌಂಟ್ಸ್ ಮಾಡಿ. ಇದು ಭುಜಂಗಾಸನ ತುಂಬ ಒಳ್ಳೆಯ ರಿಲೀಫನ್ನು ಕೊಡುತ್ತೆ ನಿಮಗೆ. ನೀವು ಡಾಕ್ಟ್ರ್ ಹತ್ರ ಹೋದರೂ ಕೂಡ ಇದನ್ನೇ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳ್ತಾರೆ. ಪ್ರತಿನಿತ್ಯ ಭುಜಂಗಾಸನ ಮಾಡಿ ಅಂತಲೇ ಹೇಳ್ತಾರೆ ಸೊಂಟ ನೋವಿರೋರಿಗೆ. ನಿಮ್ಮ ಬ್ಯಾಕ್ ಬೋನಿಗೆ ಇದು ತುಂಬ ಒಳ್ಳೆ ಎಕ್ಸಸೈಸ್ ಆಗುತ್ತೆ, ತುಂಬ ಒಳ್ಳೆ ಸ್ಟ್ರೆಚ್ ಆಗುತ್ತೆ ನಿಮ್ಮ ಬ್ಯಾಕ್ ಬೋನು ಅಂತಲೇ ಹೇಳ್ಬಹುದು. ನಿಧಾನವಾಗಿ ಮಾಡಿ, ತುಂಬ ಅರ್ಜೆಂಟ್ ಮಾಡಿಕೊಂಡು ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಉಸಿರಾಟದ ಜೊತೆ ಜೊತೆ ಮಾಡಿ, ನಂತರ ರಿಲ್ಯಾಕ್ಸ್ ಮಾಡಿ, ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಒಂದು ಅರ್ಧ ನಿಮಿಷನಾದರೂ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಮಲ್ಕೊಳ್ಳಿ. ಕೈಗಳನ್ನು ದೇಹದ ಅಕ್ಕಪಕ್ಕ ಚಾಚ್ಕೊಳ್ಳಿ. ಎರಡೂ ಪಾದಗಳ ಮಧ್ಯ ಗ್ಯಾಪ್ ತಗೊಳ್ಳಿ. ಆದರೆ ಎರಡೂ ಮಂಡಿಗಳನ್ನು ಜಾಯಿನ್ ಮಾಡಿಬಿಟ್ಟು ಈ ರೀತಿ 1 ನಿಮಿಷಗಳ ಕಾಲ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಸೊಂಟ ಏನಾದರೂ ನೋವ್ತಾ ಇದ್ದರೆ, ನಿಮ್ಮ ಸೊಂಟದ ಭಾಗದಲ್ಲಿ ಹೆಚ್ಚು ಪ್ರೆಷರ್ ಏನಾದರೂ ಬಿದ್ದಿದ್ರೆ ಅದೆಲ್ಲ ರಿಲೀಫ್ ಆಗುತ್ತೆ. ಸೊಂಟಕ್ಕೆ ತುಂಬ ರಿಲ್ಯಾಕ್ಸ್ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ sontanovu ಮಾಯ ಆಗ್ಬಿಡತ್ತೆ. ಮೊದಲನೇ ಸಲ ಮಾಡಿದಾಗಲೇ ನಿಮಗೆ ರಿಲೀಫ್ ಅನ್ಸುತ್ತೆ. ಮೊದಲನೇ ಸಲ ಮಾಡಿದಾಗ ರಿಲೀಫ್ ಅನ್ಸ್ಲಿಲ್ವಾ ಹಂಗಂತ ಮಾಡೋದನ್ನ ಬಿಡಬೇಡಿ. ಪ್ರತಿದಿನ ಟ್ರೈ ಮಾಡಿ, ದಿನಕ್ಕೆ 1 ಅಥವಾ 2 ಸಲ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಸೊಂಟ ನೋವು ಸೊಂಟ ನೋವು ಅಂತ ಮಾತ್ರೆಯನ್ನ ತಗೊಳ್ಳೋದನ್ನ ಬಿಟ್ಟು ಈ ಯೋಗಾಸನವನ್ನ ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಕೋಪ, ಟೆನ್ಷನ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಕೂಲಾಗಿರಿ, ಹ್ಯಾಪಿಯಾಗಿರಿ, ಸ್ಟ್ರೇಟಾಗಿ ಕೂತ್ಕೊಳ್ಳಿ. ತುಂಬಾ ಬಕ್ಕೊಂಡೆಲ್ಲ ಕೂತ್ಕೊಳ್ಳೋದು ಆ ರೀತಿ ಮಾಡಬೇಡಿ. ತುಂಬಾ ಸೊಂಟ ನೋವಿದೆ ಅಂದ್ರೆ ದಿಂಬನ್ನ ಪಿಲ್ಲೋನ ಹಾಕೋಬೇಡಿ ಮಲ್ಕೋಬೇಕಾದ್ರೆ, ಆರಾಮವಾಗಿ ಮಲ್ಕೊಳ್ಳಿ.
ಈ ರೀತಿ ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ಸೊಂಟ ನೋವು ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಒಳ್ಳೆ ಹೆಲ್ದಿ ಫುಡ್ಡನ್ನ ನೀವು ಸೇವನೆ ಮಾಡಬೇಕು. ತುಂಬಾ ಹೊತ್ತು ಕೂತು ಕೆಲಸ ಮಾಡ್ತೀರಾ ಅಂದ್ರೆ ಸ್ವಲ್ಪ ಒಂದು 1 ಅವರ್ಗೆ ಒಂದ್ಸಲ ನಾವು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋದು, ಎದ್ದು ಓಡಾಡೋದು ಈ ರೀತಿ ಮಾಡಿ. ತುಂಬ ಈ ರೀತಿ ಕೂತ್ಕೊಂಡು ನಿಮ್ಮ ಒಂದು ಬ್ಯಾಕ್ ಬೋನಿಗೆ ತುಂಬ ಪ್ರೆಷರ್ ಬೀಳೋ ರೀತಿ ಕೂತ್ಕೊಂಡೆಲ್ಲ ಕೆಲಸ ಮಾಡೋದನ್ನ ನೀವು ಮಾಡಬಾರ್ದು. ಈ ಸಣ್ಣ ಸಣ್ಣ ಚೇಂಜಸ್ ಅನ್ನ ಮಾಡ್ಕೊಂಡ್ರೆ ಖಂಡಿತ ಸೊಂಟ ನೋವು ಮಾಯ ಆಗತ್ತೆ. ಇದೆಲ್ಲ ಇವಾಗ ಕಾಮನ್ ಆಗ್ಬಿಟ್ಟಿದೆ. ಆದ್ರೂ ನಾವು ಎಚ್ಚೆತ್ಕೊಂಡು ಆದಷ್ಟು ಈ ನೋವುಗಳೆಲ್ಲ ನಿವಾರಣೆ ಮಾಡ್ಕೊಳ್ಳೋ ಕಡೆ, ನಾವು ನ್ಯಾಚುರಲ್ ಆಗಿ ನಿವಾರಣೆ ಮಾಡ್ಕೊಳ್ಳೋ ಕಡೆ ಗಮನವನ್ನ ಕೊಡ್ಬೇಕಾಗತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸೊಂಟ ನೋವು ಮಾಯ ಆಗೋದಕ್ಕೆ ನಿಮ್ಗೂ ಏನಾದ್ರೂ ಟಿಪ್ಸ್ ಗೊತ್ತಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಬೇರೆಯವ್ರಿಗೂ ಯೂಸ್ ಆಗುತ್ತೆ. ವಿಡಿಯೋದಿಂದ ರಿಸಲ್ಟ್ ಸಿಕ್ಕಿದ್ಮೇಲೆ ದಯವಿಟ್ಟು ಮತ್ತೆ ಒಂದು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿಯಾಗೋಣ ಸ್ನೇಹಿತರೆ. Thank you.